ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಸೂರ್ಯ ಕಾರ್ ಓಡಿಸ್ತಾನೆ ಇರ್ತಾನೆ, ಇವಳು ಬಂದು ಫೋನ್ ಕೇಳಿರ್ತಾಳೆ. ಆಗ ಮೀನಾ ಫೋನ್ ಮಾಡಿಬಿಟ್ಟಿರ್ತಾನೆ ಅಂತ ಹೇಳಿ ಇಸ್ಕೊಂಡಿರ್ತಾನೆ, ಮಾತಾಡ್ತಾನೆ ಇರ್ತಾನೆ. ಆಗ ಓ ಸರಿ ಸರಿ ಆಯಿತು ಬಿಡಮ್ಮ, ಹ್ಞೂ ಕಣಮ್ಮ ಆಯ್ತು ಆಯಿತು ಸರಿ ಸರಿ ಹಾಂ ಇಡ್ತೀನಿ ಇಡ್ತೀನಿ. ಆಮೇಲೆ ಪೂಜೆ ಗೀಜೆ ಅಂತ ನೀನೊಬ್ಬಳೇ ಎಲ್ಲ ಕೆಲಸನೂ ಮಾಡಿಕೊಂಡು ಮೈಕೈ ನೋವು ಮಾಡ್ಕೊಂಬಿಡ್ಬಿಡ, ನಾನು ಬರ್ತೀನಿ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಫೋನ್ ಇಡ್ತಾಳೆ. ಆ ಫೋನು ಫೋನ್ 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 ಕೊಡಿ ಅಂತ ಹೇಳ್ತಾರೆ. ಏನಮ್ಮ ಆಗಲೇ ಇಸ್ಕೊಂಡಿದ್ದೆ ಇನ್ನೂ ಮಾತಾಡಾಗಿಲ್ವಾ ಅಂತ ಹೇಳಿದಾಗ, ಅಯ್ಯೋ ಅದು ಅದು ಕೊಡಿ ನೀವು, ನಾನು ಮಾತಾಡಿಲ್ವಲ್ಲ, ಫೋನೇ ಮಾಡಿಲ್ವಲ್ಲ ಅಂತ ಹೇಳಿದಾಗ ತಗೊಳಮ್ಮ ಅಂತ ಹೇಳಿ ಕೊಡ್ತಾರೆ. ಸರಿ ಆಯಿತು ಅಂತ ಹೇಳಿ, ಅಲ್ಲಮ್ಮ ಏನು ಮಾಡ್ತಾ ಇದೀಯಾ, ಫೋನ್ ಮಾಡು ಅಂತ ಕೊಟ್ಟರೆ ಇಟ್ಕೊಂಡು ಹಂಗೆ ನೋಡ್ತಾ ಇದೆಯಲ್ಲ ಅಂತ ಹೇಳಿದಾಗ, ಏನು ಮಾಡಲಿ, ನಂಬರು ನಂಬರ್ ನೆನಪಾಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಅಕ್ಕ ಏನು ನಂಬರ್ ನೆನಪಾಗ್ತಾ ಇಲ್ವಾ, ಹೌದು ನೈನ್ ಟೂ ಏನೋ ಮಾಡಮ್ಮ, ನಂಬರ್ನಾರ ಹುಡ್ಕೋ ಏನಾರ ಹುಡ್ಕೋ, ಫೋನ್ ಕೊಟ್ಬಿಡು ನನದು ಅಷ್ಟೇ ಅಂತ ಹೇಳ್ತಾರೆ. ಅಲ್ಲಮ್ಮ ನೀನು ಇನ್ನೂ ಫೋನ್ ಮಾಡಿಲ್ಲ, ಈಗಾಗಲೇ ನೋಡಿಲ್ಲಿ ನೀನು ಕಳ್ಸ ನೀನು ಹೇಳಿದ ಲೊಕೇಶನ್ನೇ ಬಂದ್ಬಿಡ್ತು, ಏನೋ ಇಷ್ಟು ಬೇಗ ಬಂದ್ಬಿಡ್ತಾ, ಅಲ್ಲಮ್ಮ ನಾಯನಹಳ್ಳಿ ಹಾಕ್ಬಿಟ್ಟು ನ್ಯೂ ಡೆಲ್ಲಿ ಹಾಕಿದ್ದೀನಿ ಅನ್ನಂಗೆ ಆಡ್ತಾ ಇದೆಯಲ್ಲ ಅಂತ ಹೇಳಿದಾಗ ಅಲ್ವಾ ಅಂತ ಹೇಳ್ತಾರೆ. ಇಳಿಯಮ್ಮ ಲೊಕೇಶನ್ ಬಂತಲ್ಲ ಅಂತ ಹೇಳಿದಾಗ ಇಳಿತೀನಿ ಇಳಿತೀನಿ ಅಂತ ಹೇಳಿ ಸರ್ಚ್ ಮಾಡ್ತಾನೆ ಇರ್ತಾಳೆ. ಆಗ ಅಯ್ಯೋ ನಿಂಗೆ ಹೇಳಿದ್ದು ಇಳಿಯಮ್ಮ, ನಂಗೆ ಬೇರೆ ಟ್ರಿಪ್ ಇದೆ ಅಂತ ಹೇಳಿದಾಗ ಇಳಿತಾಳೆ. ತ ದುಡ್ಡು ದುಡ್ಡು ಎಷ್ಟಾಯಿತು, ಮೊದಲು ಫೋನ್ ಕೊಡಮ್ಮ, ದುಡ್ಡು ಆಮೇಲೆ ಕೊಡುವಂತೆ ಅಂತ ಹೇಳಿ ಫೋನ್ ಇಸ್ಕೊಂಡ್ಬಿಡ್ತಾನೆ. ಆಗ ತಗೊಳ್ಳಿ ಅಂತ ಹೇಳಿ ಕೊಡ್ತಾಳೆ, ಚೇಂಜ್ ಕೊಡ್ತಾನೆ. ಹುಷಾರು ಅಂತ ಹೇಳಿದಾಗ ನನಗೆ ಯಾವ ಹುಡ್ಗನೂ ಲೈನ್ ಹೊಡಿಯಲ್ಲ ಬಿಡಿ. ಅಯ್ಯೋ ನಿನ್ಗೆ ಯಾವ ಹುಡ್ಗನೂ ಲೈನ್ ಹೊಡಿಯಲ್ಲ ಕಣಮ್ಮ, ನಿನ್ನೂ ನೋಡಿ ಸಣ್ಣ ಮಕ್ಳಿಗೆ ಒಗಯ್ಯ ಅಂತ ಹೆದ್ರ್ಕೊಂಡ್ಬಿಡ್ತವೆ, ಅದಕ್ಕೆ ಹುಷಾರು ಬಸಾರು ಅಂತ ಹೇಳ್ದೆ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಈ ಕಡೆ ರೋಹಿಣಿಗೆ ಫೋನ್ ಮಾಡ್ತಾಳೆ. ಆಗ ಏನೇ ಪ್ಲ್ಯಾನ್ ವರ್ಕೌಟ್ ಆಯಿತಾ ಅಂತ ಹೇಳಿ ಕೇಳ್ತಾಳೆ. ಇಲ್ಲ ಕಣೆ, ಫೋನ್ ಇಸ್ಕೊಂಡೆ, ಗ್ಯಾಲ್ರಿನೂ ಓಪನ್ ಮಾಡಿದೆ, ಆದರೆ ವೀಡಿಯೋನ ಸಿಗಲಿಲ್ಲ ಕಣೆ ಅಂತ ಹೇಳಿದಾಗ ಈ ಪ್ಲ್ಯಾನು ಫ್ಲಾಪ್ ಆಗೋಯ್ತಾ, ಲೇ ರೋಹಿಣಿ ಹುಷಾರು ಕಣೆ, ಆ ಏನೋ ಲೆಟರ್ ಕಳಿಸಿದ್ದವನು ಯಾರು ಅಂತ ಗೊತ್ತಾಯಿತು ಅಂತ ಹೇಳ್ತಿದ್ದ, ಆಮೇಲೆ ನಿನ್ನ ಬುಡಕ್ಕೆ ಬಂದರೆ ಕಷ್ಟ ಕಣೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅಯ್ಯೋ ಹೌದಾ, ನೀನೇನೇ ಹೇಳಿ ಎಬ್ರು ಎದುರಿಸ್ಬಿಡ ಕಣೆ, ಏನು ಹೇಳಿ ಎದುರಿಸ್ತಾ ಇಲ್ಲ ಕಣೆ, ಇರೋದನ್ನೇ ಹೇಳ್ತಾ ಇದ್ದೀನಿ, ಆಮೇಲೆ ನೀನು ಸಿಕ್ಕಾಕೊಂಡ್ಬಿಟ್ರೆ ಏನು ಮಾಡ್ತೀಯಾ ಅಂತ ಹೇಳಿ ಹೇಳ್ತಾನೆ.
ಲೇ.
ಹಾಂ ಅಂತ ಹೇಳಿ ಒಳಗಡೆ ಬರ್ತಾಳೆ. ಎಲ್ಲರೂ ಕೂಡ ಆರಾಮಾಗಿ ಕೂತ್ಕೊಂಡು ಕಾಯಿ ಚ ಅಕ್ಕಿ ರೊಟ್ಟಿ ಮತ್ತು ಕಾಯಿ ಚಟ್ನಿ ಮಾಡಿರ್ತಾಳೆ, ತಿಂತಾ ಇರ್ತಾರೆ. ಆಗ ಆಹಾ ಹಾ ತುಂಬ ಚೆನ್ನಾಗಿದೆಯಮ್ಮ ಅದ್ಭುತ ಅಂತ ಹೇಳಿದಾಗ, ಅಷ್ಟೇನೋ ಚೆನ್ನಾಗಿಲ್ಲ ಸುಮಾರಾಗೇ ಇದೆ ತಿನ್ನಿ ಅಂತ ಹೇಳಿದಾಗ, ಏ ಇಲ್ಲಮ್ಮ ಸೂಪರ್ ಸೂಪರಾಗಿದೆ ಅಂತ ಹೇಳ್ತಾನೆ. ಏ ಬಾಯಿ ಮುಚ್ಕೊಂಡು ತಿನ್ನು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅಲ್ಲ ಕಣೆ ಶಾಂತಿ, ಯಾಕೆ ಹೀಗೆಲ್ಲ ಮಾತಾಡ್ತೀಯಾ, ಸುಮ್ಮನೆ ಆರಾಮಾಗಿ ಕೂತ್ಕೊಂಡು ತಿನ್ನೋದಕ್ಕಾಗಲ್ವ ನಿನಗೆ, ಚೆನ್ನಾಗಿರೋದನ್ನು ಚೆನ್ನಾಗಿದೆ ಅಂತ ಹೇಳೋದಕ್ಕೆ ಏನೇ ಕಷ್ಟ ನೋಡು, ನಿಂಗೇನಾದರೂ ಇವಾಗ ಚೆನ್ನಾಗಿಲ್ಲ ಅಂತ ಅಂದರೆ ಇದನ್ನು ಇಲ್ಲಿ ಇಟ್ಬಿಡು, ನಾನೇ ತಿನ್ಕೋತೀನಿ, ಚೆನ್ನಾಗಿದೆ, ನಿನಗೆ ಅವಲಕ್ಕಿಗೆ ಹಾಲು ಸಕ್ಕರೆ ಹಾಕಿ ಕೊಡ್ತೀನಿ, ಕೂತ್ಕೊಂಡು ತಿನ್ನಡಿ ಅಂತ ಹೇಳಿದಾಗ, ಅಮ್ಮ ಯಾಕಮ್ಮ ನಿನ್ನ ಕಾಲ ಮೇಲೆ ನೀನೇ ಕಲ್ಲು ಹಿಡ್ಕೋತೀಯಾ, ತುಂಬ ಚೆನ್ನಾಗಿರೋ ರೊಟ್ಟಿನ ಬಿಟ್ಬಿಟ್ಟು ಅವಲಕ್ಕಿ ತಿಂತೀಯಾ, ಸುಮ್ಮನೆ ತಿನ್ನು ಅಂತ ಹೇಳಿದಾಗ ಹ್ಞೂ ಹ್ಞೂ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಓಹೋ ಏನೋ ಒಳ್ಳೆ ತಿಂಡಿ ಘಮ ಘಮ ಅಂತ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಏನಮ್ಮ ರೋಹಿಣಿ ನೀನೇನು ಮಾತಾಡ್ತಾನೆ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ಬೇಕಿದ್ರೆ, ಅದು ಅತ್ತೆ ನೀವು ಮಾತಾಡ್ತಾ ಇದ್ರಲ್ಲ ಅದಕ್ಕೆ ನಾನು ಸುಮ್ಮನೆ ಹಾಗೆ ಕೇಳಿಸ್ಕೊತಾ ಇದ್ದೆ ಅಂತ ಹೇಳ್ತಾಳೆ. ಅಲ್ಲ ಈ ಪೌಡ್ರಮ್ಮ ಸುಮ್ಮನೆ ಕೂತ್ಕೊಳ್ಳೋಂಗಿಲ್ವಲ್ಲ ರೀ, ಸರಿ ಕೈಕಾಲು ಮುಖ ತೊಳ್ಕೊಂಡು ಬನ್ನಿ, ತಿಂಡಿ ತಿನ್ನೋರಂತೆ ಅಂತ ಹೇಳಿದಾಗ, ತಿಂಡಿ ತಿನ್ನೋಣಮ್ಮ ತಿನ್ನೋಣ, ಆದರೆ ಒಂದು ವಿಷಯ ಪೆಂಗ್ಯ ನಿನಗೆ ಲೆಟರ್ ಬರಿತಿದ್ದವ್ರು ಯಾರು ಅಂತ ಗೊತ್ತೈತೇನೋ ಅಂತ ಹೇಳಿದಾಗ, ಲೇ ಸುಮ್ಮನೆ ಇರೋ, ನೀನೇ ಬರೆದ್ಬಿಟ್ಟು ಸುಮ್ಮನೆ ಇವಾಗ ನಾಟಕ ಮಾಡ್ತಾ ಇದೆಯಾ? ಅಯ್ಯ ನನ್ನ ಮಗನೇ ಹೇಳಿಲ್ವಾ ನಿನಗೆ ನಾನು ಬರ್ದಿಲ್ಲ ಅಂತ ಹೇಳ್ಬಿಟ್ಟು ಯಾಕೋ ಪದೇ ಪದೇ ಅದನ್ನೇ ಇಟ್ಕೊಂಡು ಮಾತಾಡ್ತಾ ಇದೀಯಾ ಅಂತ ಹೇಳಿದಾಗ, ಸುಮ್ಮನೆ ಕೂತ್ಕೊಳ್ಳೋ, ನೀನೇನು ಒಳ್ಳೆ ಸಿಕ್ಕ ಸಿಕ್ತವ್ರಿಗೆಲ್ಲರಿಗೂ ಏನು ಬೇಕು ಅದನ್ನೇ ಹೇಳ್ತೀಯ ಅಂತ ನಮಗೂ ಹೇಳಿದ್ರೆ ನಾವು ಅದನ್ನು ಕೇಳಿಸ್ಕೋತೀವಿ ಅಂದ್ಕೊಂಡ್ಬಿಟ್ಟಿದ್ಯಾ, ನೀನೇ ಬರ್ದು ಈ ರೀತಿ ಸುಳ್ಳು ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಯಾಕೆ ಸಕ್ಕರೆ ನೀನು ಈ ರೀತಿ ಮಾಡ್ತಾ ಇದ್ದೀಯಾ ಮಾತಾಡ್ತಾ ಇದೀಯಾ, ನಾನು ಎಲ್ಲಿ ಬರಿತೀನಿ ಹೇಳು ಅಂತ ಹೇಳಿದಾಗ, ಹೌದು ಹೌದು ಕಣಪ್ಪ, ಲೇ ಶಾಂತಿ ನೀನೇ ಬರೆದ್ಬಿಟ್ಟು ಸೂರ್ಯನ ಹೆಸರಲ್ಲಿ ಕಳಿಸ್ಬಿಟ್ಟು ಏನೇ ಇದೆಲ್ಲ, ಅಯ್ಯೋ ರೀ ಇದೇನ್ರಿ ಹಿಂಗೆ ಮಾತಾಡ್ತಾ ಇದ್ದೀರಾ, ನೀವೇನಾದರೂ ನೋಡಿದ್ರಾ, ಮತ್ತು ಸೂರ್ಯ ಬರ್ತಿರೋದು ನಾನು ನೀನು ನೋಡಿದ್ಯಾ ಅಂತ ಹೇಳಿದಾಗ, ನನಗೆ ಯಾಕೋ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ, ಈ ಅನ್ಸುತ್ತೆ ಪನ್ಸುತ್ತೆ ಎಲ್ಲನೂ ಪಕ್ಕಕ್ಕೆ ಇಟ್ಬಿಡೆ, ಸುಮ್ಮ ಸುಮ್ಮನೆ ಏನೇನೋ ಹೇಳಬೇಡ ಅಂತ ಹೇಳಿದಾಗ, ನೋಡಿ ಅವನೇ ಇವನಿಗೆ ಇಷ್ಟೆಲ್ಲ ಎದುರಿಸೋದು, ಅದಕ್ಕೆ ಅವನೇ ಬರ್ತಿರ್ತಾನೆ, ಸುಮ್ಮನೆ ಏನೇನೋ ಮಾತಾಡಬಾರ್ದು ಶಾಂತಿ, ಅವ್ನು ಬರ್ದಿಲ್ಲ ಅಲ್ವಾ ಅಂತ ಹೇಳಿದಾಗ, ಲೋ ಅದನ್ನೆಲ್ಲ ಬಿಟ್ಬಿಡಪ್ಪ, ನೀನು ಹೇಳು ಇವಾಗ ಯಾರ ಲೆಟರ್ ಬರ್ದಿದ್ದು ಅಂತ ಹೇಳಿದಾಗ, ಅಪ್ಪ ಅವತ್ತು ಪೆಂಗಿರ್ ಮದುವೆ ದಿನ ನಾನೊಬ್ಬ ಕಾರಲ್ಲಿ ಬರ್ತಿರ್ಬೇಕಿದ್ರೆ ಅವ್ನು ಯಾವನೋ ಹೆಣ್ಮಕ್ಳ ಬಗ್ಗೆ ಏನೇನೋ ಮಾತಾಡ್ತಿದ್ದ ಅಂತ ಹೇಳ್ಬಿಟ್ಟು ಚೆಂದ ಚೆನ್ನಾಗಿ ಮುಗ್ ಮುಗಿ ಗುದ್ದಿ ಶೇರ್ವ ಬರ್ಸಿದ್ದೆ ಅಂತ ಅಂದಿರ್ಲಿಲ್ವೇನಪ್ಪ, ಅವನೇ ಆ ನನ್ನ ಮಗನೇ ಕಣಪ್ಪ. ಅದು ಅಲ್ಲದೆ ಮೊನ್ನೆ ಹೀಗೆ ಏನೋ ಮಾತಾಡ್ತಾ ಇರಬೇಕಿದ್ರೆ ಯಾವುದೋ ಅಜ್ಜಿಗೆ ಗುದ್ದಿಸ್ಬಿಟ್ಟು ಓಡೋಗ್ತಿದ್ದ. ನಾನು ಚೇತು ಇದ್ದಾಗ ಅದನ್ನು ನೋಡ್ಬಿಟ್ಟು ಆ ಅಜ್ಜಿನ ಆಸ್ಪತ್ರೆಗೆ ಕಳಿಸ್ಬಿಟ್ಟು ಅವನಿಗೆ ಇಟ್ಕೊಂಡು ಚೆನ್ನಾಗಿ ತದುಕ್ಬಿಟ್ಟಿದ್ದು. ಅದೇ ಟೈಮಿಗೆ ಪೊಲೀಸ್ ಬಂದಿದ್ರು ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರಿಗೆ ಹಿಡ್ಕೊಟ್ಟಿದ್ದೆ ಕಣಪ್ಪ ಆ ನನ್ನ ಮಗನೇ. ಅಲ್ಲ ಅವನು ನಿನ್ನ ಮೇಲಿರೋ ದ್ವೇಷಕ್ಕೆ ನನಗೆ ಯಾಕೋ ಲೆಟರ್ ಬರೀತಾನೆ ಅಂತ ಹೇಳಿದಾಗ, ಲೋ ಅದನ್ನೇ ನಾನು ಹೇಳ್ತಾ ಇರೋದು, ನನ್ನ ಮೇಲೆ ದ್ವೇಷ ಇದ್ದರೆ ನನಗೆ ಬರಿತಾ ಇದ್ದ, ನಿನ್ಗೆ ಯಾಕೋ ಬರೀತಾನೆ, ನೀನೇನೋ ತಪ್ಪು ಮಾಡಿ ಎಲ್ಲೋ ಲಾಕ್ ಆಗಿರ್ತೀಯ ಅಷ್ಟೇ ಅಂತ ಹೇಳಿದಾಗ, ಏನೋ ನಾನಾ ಅವನು ಯಾವನೋ ಅಂತ ಮುಖನೇ ನೋಡಿಲ್ಲ ಹೋಗು, ನೀನು ನೋಡಿಲ್ಲ ಅಂತ ಅಂದರೆ ಅಂತ ಹೇಳಿದಾಗ, ಅಯ್ಯೋ ನನ್ನ ಯಾಕ್ರಿ ನೋಡ್ತಾ ಇದ್ದೀರಾ, ನಾನೇನು ಮಾಡಿದೆ ಅಂತ ಹೇಳ್ತಾರೆ. ಆಗ ಏನು ಮಾಡದೆ ಸುಮ್ಮನೆ ಕೂತಿರೋರೇ ಪೌಡ್ರು, ಏನೇನೋ ಮಾಡಿ ಸಿಕ್ಕಾಕೊಳ್ಳೋದು ಅಂತ ಹೇಳಿದಾಗ, ನೋಡಿ ಸುಮ್ಮ ಸುಮ್ಮನೆ ಹಾಗೆ ಏನೇನೋ ಮಾತಾಡಬೇಡಿ ಮನೋಜ್, ನಿಮ್ಮ ತಮ್ಮಂಗೆ ನಾವು ಯಾರು ನೆಮ್ಮದಿಯಾಗಿರೋದು ಇಷ್ಟನೇ ಇಲ್ವಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೂರ್ಯ ಬಿಟ್ಬಿಡಪ್ಪ, ಅದೆಲ್ಲ ಯಾಕೆ ಬೇಕು, ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅಂತ ಹೇಳಿದಾಗ, ಅಯ್ಯೋ ಅದೆಲ್ಲ ಏನು ಬೇಡಮ್ಮವ, ಸುಮ್ಮನೆ ಶೋರೂಮ್ಗೆಲ್ಲ ಅಂತ ಬರ್ತಿರ್ತಾರೆ, ಆಮೇಲೆ ನಮ್ಮನ್ನು ಯಾವಾಗವಾಗ ಕರೆಸ್ತಾ ಇರ್ತಾರೆ, ಎಲ್ಲ ಯಾಕೆ ಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ಇವ್ರಿಗೆಲ್ರಿಗೂ ಕೂಡ ಡೌಟ್ ಶುರುವಾಗುತ್ತೆ, ಇವಳು ಯಾಕೆ ಬೇಡ ಅಂತ ಇದ್ದಾಳೆ ಅಂತ ಹೇಳ್ಬಿಟ್ಟು. ಆಗ ಅಲ್ಲ ಅಂತ ಹೇಳಿದಾಗ, ಏನೂ ಇಲ್ಲ ಮನೋಜ್, ನೀವು ಬೇಗ ತಿಂಡಿ ತಿಂದ್ಬಿಟ್ಟು ಬನ್ನಿ, ನಾನು ಶೋರೂಮ್ಗೆ ಹೋಗಬೇಕು ಹಾಗೆ ಪಾರ್ಲರ್ಗೂ ಹೋಗಬೇಕು ಅಂತ ಹೇಳಿ ರೋಹಿಣಿ ಅಲ್ಲಿಂದ ಎದ್ದೋಗ್ತಾಳೆ. ಈ ಕಡೆ ಮೀನಾ ಬಂದು ದೇವಸ್ಥಾನಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಎಲ್ಲನೂ ಲಿಸ್ಟ್ ಮಾಡ್ಕೊತಾ ಇರ್ತಾಳೆ. ತಿಂಡಿ ಏನು ಮಾಡೋದು ಮೂರು ದಿನಕ್ಕೆ. ಆಗ ಶ್ರುತಿ ಬರ್ತಾಳೆ, ಏನು ಮಾಡ್ತಾ ಇದ್ದೀರಾ ಮೀನಾ ಡಾರ್ಲಿಂಗ್ ಅಂತ ಹೇಳಿದಾಗ, ನಿನ್ನಂಥ ಶ್ರುತಿ ಗಿಳಿಮರಿಗೆ ಮೂರು ದಿನಕ್ಕೆ ಏನಾದರೂ ತಿಂಡಿ ಬೇಕಲ್ವಾ, ಅದಕ್ಕೆ ಅದನ್ನೇ ಮಾಡ್ತಾ ಇದ್ದೆ ಅಂತ ಹೇಳಿ ಹೇಳ್ತಾಳೆ. ಮೆಣಸಿನ್ಕಾಯಿ ಬಜ್ಜಿ ಬೇಡ, ಪಾಲಕ್ ಬಜ್ಜಿ ಮಾಡಿ, ಆಕೆ ಉದ್ದಿನ ಬೇಡ ಬೇಡ, ಬೇರೆ ಏನಾದರೂ ಮಾಡಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದೇ ಟೈಮಿಗೆ ಶ್ರುತಿ ಬರ್ತಾಳೆ, ಏನು ಶ್ರುತಿ ನೀವು ಈ ಕಡೆ ಅಂತ ಹೇಳಿದಾಗ, ಬನ್ನಿ ರೋಹಿಣಿ ಅವರೇ, ಮೀನವ್ರೇನೋ ತಿಂಡಿ ಮಾಡ್ತಾ ಇದ್ದಾರಂತಲ್ಲ, ಅದಕ್ಕೆ ಏನು ಬೇಕು ಅಂತ ಹೇಳೋದಕ್ಕೆ ಬಂದೆ. ಅಲ್ಲ ನೀವಿಬ್ಬರು ಕಚ್ಚಾಡ್ತಿದ್ರಿ ತಾನೆ, ಇವಾಗೇನು ಇಷ್ಟು ಕ್ಲೋಸಾಗಿ? ಅಯ್ಯೋ ಕ್ಲೋಸ್ ಏನು, ಅವರು ಅವ್ರಿಗೆ ಬೇಕಾಗಿರೋ ತಿಂಡಿಗಳನ್ನ ಮಾಡ್ಕೊಂಡ್ಬಿಡ್ತಾರೆ ಪೂಜೆ ಅಂತ ಹೇಳಿ, ಅದಕ್ಕೆ ನಾನು ನಮಗೇನು ಬೇಕು ಅಂತ ಹೇಳಿ ಕೇಳೋದಕ್ಕೆ ಬಂದಿದ್ದೀನಿ ಅಷ್ಟೇ ಅಲ್ವಾ ಅಂತ ಹೇಳಿದಾಗ, ನಿಮ್ಗೇನು ಬೇಕು ಅಂದರೆ ಇದನ್ನು ನೀವು ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾರೆ. ಅಯ್ಯೋ ನಾವ್ಯಾಕೆ ಮಾಡ್ಕೊಳ್ಳೋದಕ್ಕಾಗುತ್ತೆ, ನೀವು ತಾನೇ ಇರೋದು, ನೀವು ಬರೀ ದೇವ್ರ ಪೂಜೆ ಪುನಸ್ಕಾರ ಅಂತ ಇದ್ಬಿಟ್ರೆ ನಮ್ಮ ಹೊಟ್ಟೆ ಕತೆ ಕೇಳೋರು ಯಾರು ಅಂತ ಹೇಳಿದಾಗ, ನಿಮ್ಮ ಹೊಟ್ಟೆಗೆ ಏನು ಬೇಕಾದನ್ನ ನೀವು ಮಾಡ್ಕೊಳ್ಳಿ, ನಾನು ಮಾಡ್ಕೊಡಲ್ಲ ಅಂತ ಹೇಳಿದಾಗ, ರೋಹಿಣಿಯವರೇ ನಿಮ್ಗೇನು ಬೇಕಾದನ್ನ ಕೇಳಿ ಅಂತ ಹೇಳಿ ಅಲ್ಲಿಂದ ಎದ್ದೋಗ್ಬಿಡ್ತಾಳೆ. ಅಲ್ಲ ಸುಮ್ಮನೆ ಒಂದ್ಸಲ ಮಾತಿಗೆ ಹೇಳಿದ್ದೆ, ಇವರೇನು ಇಷ್ಟೊತ್ತರ ನಾಯಿ ಥರ ಕಚ್ಚಾಡ್ಬಿಟ್ರು ಅಂತ ಹೇಳಿ, ಮೀನವರೇ ಏನು ಹೆಲ್ಪ್ ಬೇಕು ಕೇಳಿ ಅಂತ ಹೇಳಿದಾಗ, ಈಗೇನು ಬೇಡ, ಬೇಕಾದಾಗ ಕೇಳ್ತೀನಿ. ಅಯ್ಯೋ ಬೇಕಾದಾಗ ಕೇಳಿದ್ರೆ ನಾ ಫ್ರೀ ಇರಬೇಕಲ್ಲ, ಇವಾಗಲೇ ಸಿಕ್ತಾಗ ಏನು ಬೇಕಾದ್ ಮಾಡಿಸ್ಕೊಂಬಿಡಿ. ಹೌದಾ ಸರಿ ಆಯಿತು, ಹಾಗಿದ್ರೆ ಪುಳಿಯೋಗರೆ ಗೊಜ್ಜು. ಪುಳಿಯೋಗರೆ ಗೊಜ್ಜು ಈಗಲಾ? ಹೌದು ನಾಡ್ದಕ್ಕೆ ಬೇಕಲ್ವಾ ಅಂತ ಹೇಳಿದಾಗ, ನಾಡ್ದೆ ಮಾಡ್ಕೊಬೋದಲ್ವಾ, ನೀವು ಸಿಕ್ತಾಗ ಮಾಡಿಸ್ಕೊಳ್ಳಿ ಅಂದ್ರಲ್ಲ ಅದಕ್ಕೆ ಇವಾಗ ನೀವೇ ಮಾಡಿ. ಅಯ್ಯೋ ನಾಡ್ದೆ ಮಾಡ್ದಂಬಿಡಿ, ಇವಾಗೇನು ಆದರೆ ಮಾಡಿ, ಇಲ್ಲ ನಾನೇ ಮಾಡ್ಕೋತೀನಿ. ಓ ನೀವೇ ಮಾಡ್ಕೋತೀರಾ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ಚೆನ್ನಾಗಿ ಮಾಡ್ಕೊಳ್ಳಿ ಅಂತ ಹೇಳಿ ಎದ್ದಲ್ಲಿಂದ ಹೊರಟ್ಬಿಡ್ತಾಳೆ. ಬೆಳಗ್ಗೆ ಪೂಜೆಗೆಲ್ಲ ತಯಾರಿ ಮಾಡ್ಕೋತಾ ಇರ್ತಾಳೆ, ರಂಗೋಲಿ ಹಾಕ್ತಾ ಇರ್ತಾಳೆ. ಸೂರ್ಯ ಕೂತ್ಕೊಂಡು, ಆ ಕಲರ್ ಕಲರ್ ಚೆನ್ನಾಗಿ ತುಂಬು, ಹ್ಞೂ ಹಾಗೆ ದೊಡ್ಡ ರಂಗೋಲಿ ಇನ್ನೊಂದೆರಡು ಎಸ್ ಎಸ್ ಹಾಕ್ಬಿಡು, ಬರೋರೆಲ್ಲ ಸೈಡೆಲ್ಲ ಹೋಗ್ಬಿಡ್ಲಿ ಅಂತ ಹೇಳ್ತಾ ಇರ್ತಾನೆ. ಏನಪ್ಪ ಮಾಡ್ತಾಯಿದ್ಯಾ? ಕಾಫಿ ಕುಡ್ಕೊಂಡು ಕಮೆಂಟ್ ಮಾಡ್ತಿದ್ದೆ ಕಣಪ್ಪ ಅಂತ ಹೇಳಿದಾಗ, ರೀ ಮೊದಲೋಗಿ ಎಲ್ಲದಕ್ಕೂ ಪೂಜೆ ಮಾಡಿಕೊಂಡು ಸ್ನಾನ ಮಾಡಿಬಿಟ್ಟು ಆಮೇಲೆಲ್ಲ ಮಾಡೋದಲ್ಲ, ಮೊದಲು ಸ್ನಾನ ಮಾಡ್ಕೊಂಡು ಹೋಗಿ ದೇವಿ ವಿಗ್ರಹ ತೊಗೊಂಡು ಬನ್ನಿ. ಹಾಂ ಯಾಕೆ ನಿಂಗೇನು ಟೈಮ್ ಆಗ್ತಾ ಇದೆಯಾ ಅಥವಾ ದೇವ್ರಿಗೆ ಟೈಮ್ ಆಗ್ತಾ ಇದೆಯಾ, ಮುಹೂರ್ತ ಬರ್ತಾ ಇದೆ ರೀ ಅಂತ ಹೇಳಿದಾಗ, ಗೊಂಬೆಗಳೆಲ್ಲ ಕೂರಿಸ್ತೀಯಮ್ಮ? ಇಲ್ಲ ಮಾವ ಈಗ ಕೂರಿಸ್ಬೇಕು, ಇವ್ರು ಹೋಗಿ ದೇವ್ರ ವಿಗ್ರಹ ತರಬೇಕು ಅಂತ ಹೇಳಿದಾಗ, ಏ ಸೂರ್ಯ ಅಂತ ಹೇಳಿದಾಗ, ಆಯ್ತಾಯ್ತು ಹೋಗ್ತೇನೆ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಮೀನಾ ಪೂಜೆಗೆಲ್ಲ ತಯಾರಿ ಮಾಡ್ಕೊಂಡು ಕೂತಿರ್ತಾಳೆ. ಮನೋಜ ಬರ್ತಾನೆ. ಏ ಹುಡುಗಿ, ಎರಡು ಸ್ಪೂನ್ ಸಕ್ಕರೆ ಹಾಕಿ ಒಂದು ಅರ್ಧ ಕಪ್ ಹಾಲು ಹಾಕಿ ಕಾಲು ಕಪ್ ಡಿಕಾಕ್ಷನ್ ಹಾಕಿ ಒಳ್ಳೆ ಸ್ಟ್ರಾಂಗ್ ಆಗಿರೋ ಕಾಫಿ ತೊಗೊಂಡು ಬಾ ಹೋಗ್ ಅಂತ ಹೇಳ್ತಾನೆ. ಹಾಂ ನಿಮ್ಮ ಹೆಂಡತಿ ಇಲ್ವಾ, ನಿಮ್ಮ ಅಮ್ಮ ಇಲ್ವಾ, ಅವ್ರ ಕೈಲಿ ಹೇಳ್ರಿ, ನನಗೇನ್ರಿ ಹೇಳ್ತಾ ಇದ್ದೀರಾ, ನಾನೇ ನಿಮ್ಮ ಮನೆ ಕೆಲಸದೋಳ ಅಥವಾ ಚಿತ್ತೋಳ? ಅಯ್ಯೋ ನಿನಗೆ ಅದನ್ನು ಬೇರೆ ಹೇಳಬೇಕಾ, ನೀನು ಅದನ್ನೇ ಹೋಗಿ ತೊಗೊಂಡು ಹೋಗೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹೇಯ್ ಹೋಗೊಲ್ಲೇ ಅಂತ ಹೇಳ್ತಾಳೆ. ಏನೋ ನನ್ನೇ ಹೋಗೋಲೆ ಅಂತ ಇದೆಯಾ? ಹೋಗೋಲ್ಲೇ ಅಂತಲೇ ಅಂತ ಇದ್ದೆ, ಆದರೆ ನನ್ನ ಗಂಡನ ಅಣ್ಣ ಅಂತ ಹೇಳಿ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ, ನನಗಿಷ್ಟೆಲ್ಲ ಮರ್ಯಾದೆ ಇಲ್ಲದೆ ಮಾತಾಡಿದರೆ ಈ ಮನೆಯಲ್ಲಿ ಯಾವ ಪೂಜೆನೂ ಹಾಕ್ಕೊಡ್ದು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏ ಏನೋ ಇದೆಲ್ಲ ಮಾತಾಡ್ತಾ ಇದೆಯಾ ಅಂತ ಹೇಳಿದಾಗ, ಅದನ್ನೆಲ್ಲ ಕೇಳೋದಕ್ಕೆ ನಿಮ್ಗೇನ್ರಿ ಅಧಿಕಾರ ಇದೆ? ಏಯ್ ಏನೋ ಅಧಿಕಾರದ ಬಗ್ಗೆ ಮಾತಾಡ್ತಾ ಇದ್ದಾಳೆ ಇವಳು ಅಂತ ಹೇಳಿ ಶಾಂತಿ ಮತ್ತು ರೋಹಿಣಿ ಬರ್ತಾಳೆ. ನೋಡಮ್ಮ ಒಂದು ಲೋಟ ಕಾಫಿ ತೊಗೊಂಬಾರಮ್ಮ ಅಂತ ಕೇಳಿದೆ, ಅದಕ್ಕೆ ಹೋಗೋಲ್ಲ ಅಂತ ಅಂತ ಇದ್ದಾಳೆ, ಏನೋ ಪೆಂಗ್ಯಾ ಅಂತ ಇದ್ದಾಳೆ ಅಂತ ಹೇಳಿದಾಗ, ಇಷ್ಟೊತ್ತವರೆಗೂ ಅಂದಿರಲಿಲ್ಲ, ನೀನು ಇಲ್ಲದೆ ಇರೋದನ್ನೆಲ್ಲ ಹೇಳ್ತಾ ಇದೀಯ ಅಂದರೆ ಈಗ ಅದೇ ಮಾತು ಹೇಳ್ತೀನಿ ಕಣಲ್ಲೋ ಪೆಂಗ್ಯಾ ಅಂತ ಹೇಳ್ತಾಳೆ. ಏನೇ ಮನೋಜ ಈ ಮನೆ ಬಿಸ್ನೆಸ್ ಮ್ಯಾನ್, ಅವನಿಗೆ ಹಾಗೆಲ್ಲ ಮಾತಾಡ್ತಾ ಇದೀಯಾ ಅಂತ ಹೇಳಿದಾಗ, ಹೌದಮ್ಮ ನನಗೆ ಮರ್ಯಾದೆ ಇಲ್ಲ ಅಂದಮೇಲೆ ಇಲ್ಲೇನೋ ನಡಿಕೂಡ್ದು, ನನ್ನ ಎದುರುಗಡೆ ತಲೆ ಎತ್ತಿ ನಿಂತ್ಕೋಕೂಡ್ದು ಇವಳು, ನನ್ನ ಮರ್ಯಾದೆ ಹೋದ್ಮೇಲೆ ಈ ಪೂಜೆ ಎಲ್ಲ ಕ್ಯಾನ್ಸಲ್ ಅಂತ ಹೇಳಿ ಹೇಳ್ತಾನೆ. ಮನೋಜ ಹೇಳಿದ ಮೇಲೆ ಮುಗೀತು, ಎತ್ತೆ ಇದನ್ನೆಲ್ಲ ಹೊರಗಡೆ ಬಿಸಾಕೋ ಮನೋಜ ಅಂತ ಹೇಳ್ತಾರೆ. ಏ ಸಮಾಧಾನ ಸಮಾಧಾನ ಕಣಪ್ಪ, ಯಾಕಪ್ಪ ಅಂತ ಹೇಳ್ತಾ ಇರ್ತಾರೆ. ನೋಡಪ್ಪ ನನಗೆ ಮರ್ಯಾದೆ ಇಲ್ಲದೆ ಮಾತಾಡ್ತಾಳೆ ಇವಳು ಅಂತ ಹೇಳಿದಾಗ, ಇಲ್ಲ ಮಾವ ಇವರೇ ಶುರು ಮಾಡಿದ್ದು ಕೋಪದಲ್ಲಿ ನಾನೊಂದು ಮಾತು ಅಷ್ಟೇ ಅಂದೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏನೋ ಶ್ರುತಿ, ಇವಳು ನಮ್ಮ ಮನೋಜಿಗೆ ಮರ್ಯಾದೆ ಇಲ್ಲ ತೆಗೆದ್ಮೇಲೆ ಪೂಜೆ ಮಾಡಬೇಕಾ?
ಹಾಂ ನೋಡು, ನಮ್ಮ ಮನೆ ಕಿರಿ ಸೊಸೆನೂ ಹೇಳಾಯಿತು, ಈ ಪೂಜೆ ಎಲ್ಲ ಏನೂ ಬೇಕಾಗಿಲ್ಲ ಅಂತ ಹೇಳಿದಾಗ, ಈ ಮನೆ ಹಿರಿ ಮಗ ಬಿಸ್ನೆಸ್ ಮ್ಯಾನ್, ನಾನು ಹೇಳಿದ್ದೆ ಫೈನಲ್, ನಾನು ಹೇಳಿದ್ದೆ ನಡಿಬೇಕು, ಪೂಜೆ ನಡಿಕೂಡ್ದು ಅಷ್ಟೇ ಅಂತ ಹೇಳಿದಾಗ, ಸುಮ್ಮನಿರಪ್ಪ ಸುಮ್ಮನಿರಪ್ಪ, ಸಮಾಧಾನ ಮಾಡ್ಕೊಳ್ಳೋ, ಈ ಪೂಜೆ ಸಮಾರಂಭ ಎಲ್ಲ ನಡಿಬಾರ್ದು ಅಂತ ಹೇಳೋದಕ್ಕೆ, ನಿಮ್ಮ ಅಮ್ಮ ಏನು ರಾಹು, ನೀನೇನು ಕೇತುನೇನು ಅಂತ ಹೇಳಿದಾಗ, ಆಗಲ್ಲ ಏನೂ ಇಲ್ಲಪ್ಪ, ನಾನು ಹೇಳಿದ್ಮೇಲೆ ಮುಗೀತು, ಬಾರೋ ಬಾರೋ ಅಂತ ಹೇಳಿ ರೂಮ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.